ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಕ್ಯಾತನಹಳ್ಳಿ ಗ್ರಾಮದಲ್ಲಿನ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವ ಆದೇಶವನ್ನು ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಖಂಡಿಸಿದ್ದು, ಹಲವು ವರ್ಷಗಳ ಪ್ರಯತ್ನದ ಫಲದಿಂದ ಸದರಿ ಆದೇಶ ದೊರೆತಿದೆ ಹೊರತು ಕ್ಷೇತ್ರದ ಶಾಸಕರು ಯಾವುದೇ ರಾಜಕಾರಣ ಮಾಡಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ.ಎಲ್. ಕೆಂಪುಗೌಡ ಸ್ಪಷ್ಟನೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಯಾತನಹಳ್ಳಿ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವ ಸಂಬಂಧ 2017ರಲ್ಲೇ ಶಾಸಕ ಪುಟ್ಟಣ್ಣಯ್ಯ ಅವರು ಮನವಿ ಸಲ್ಲಿಸಿದ್ದು, ಹಂತ ಹಂತವಾಗಿ ನಡೆಸಿದ ಪ್ರಯತ್ನಗಳ ಫಲವಾಗಿ ಈಗ ಅನುಮೋದನೆ ದೊರೆತಿದೆ ಎಂದರು. ಸದರಿ ಅನುಮೋದನೆ ಪಡೆಯಲು 2024ರ ಡಿಸೆಂಬರ್ನಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದ ಮೇರೆಗೆ ಪರಿಶೀಲನೆ ಮಾಡಲಾಗಿದ್ದು, ಕೇಂದ್ರ ಸಚಿವರ ಶಿಫಾರಸ್ಸಿನ ಮೇರೆಗೆ ಕ್ಯಾತನಹಳ್ಳಿ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವ ಆದೇಶವನ್ನು ಚಿನಕುರಳಿ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವಂತೆ ತಿರುಚಲಾಗಿದ್ದು, ಸರ್ಕಾರ ಮಟ್ಟದಲ್ಲಿ ಆಗಿರುವ ಲೋಪವಾಗಿದೆ. ಅದನ್ನು ಸರಿಪಡಿಸಿ ಮರು ಆದೇಶ ನೀಡಿದ್ದಾರೆ ಎಂದು ಸಮಜಾಯಿಷಿ ನೀಡಿದರು.
ಕಳೆದ ಶನಿವಾರ ಕ್ಯಾತ್ನಹಳ್ಳಿಯ 28ನೇ ತಾರೀಕು ಕ್ಯಾತ್ನಹಳ್ಳಿಯ ಹೊರ ಪೊಲೀಸ್ ಸ್ಟೇಷನ್ ಉಪ ಪೊಲೀಸ್ ಠಾಣೆಯನ್ನು ಉನ್ನತೀಕರಿಸಿ ಈಗ ಒಂದು ಆದೇಶ ಬಂದಿದೆ. ಅದಕ್ಕೆ ಸನ್ಮಾನ್ಯ ಪುಟ್ಟರಾಜರು ಅವರು, ಮಾಜಿ ಸಚಿವರು, ಚಿನ್ಕುರುಳಿಗಾಗಿದ್ದನ್ನು ಇವರು ಕ್ಯಾತ್ನಹಳ್ಳಿಗೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದು ಇವತ್ತಿನಿಂದ ಪ್ರೊಸೀಡಿಂಗ್ಸ್ ಅಲ್ಲ. ನಮ್ಮ ಪುಟ್ಟಣ್ಣಯ್ಯರು MLA ಆಗಿದ್ದಾಗಲೇ 28/12/2017ರಲ್ಲೇ ಕ್ಯಾತ್ನಹಳ್ಳಿ ಉಪಠಾಣೆನ ಮೇಲ್ದರ್ಜೆಗೇರಿಸಬೇಕು ಅಂತ ಹೇಳಿ ಅವರು ಒಂದು ಪತ್ರನ ಬರೆದಿದ್ದಾರೆ. ಪತ್ರ ಬರೆಯೋದ್ರ ಜೊತೆಗೆ ಕ್ಯಾತ್ನಹಳ್ಳಿಲಿ 60-70 ಸೈಟನ್ನು, 60-80 ಸೈಟನ್ನು ಪಂಚಾಯಿತಿ ವತಿಯಿಂದ ಪೊಲೀಸ್ ಸ್ಟೇಷನ್ಗೆ ಕೊಡಿಸಿದ್ದಾರೆ. ಅದೇ ರೀತಿ ಅರ್ಧ ಎಕರೆನ ಪೊಲೀಸು ವಸತಿ ಗೃಹಗಳನ್ನ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಅದಾದಮೇಲೆ ಇವರೇ ಮಂತ್ರಿ ಆದರು, MLA ಆಗಿ ಆ 5 ವರ್ಷ 17ರಿಂದ 23ವರೆಗೂ ಅವರೇನು ಮಾಡಲಿಲ್ಲ, ಅವತ್ತೇನು ಪ್ರೊಸೀಡಿಂಗ್ಸ್ ನಡೀಲಿಲ್ಲ. ಅದಾದಮೇಲೆ ಈಗಿನ ನಮ್ಮ ಶಾಸಕರು ಮೊದಲು 12/12/24ರಲ್ಲಿ ಒಂದು ಪತ್ರನ ಗೃಹ ಮಂತ್ರಿಗೆ ಬರೀತಾರೆ, ನಮ್ಮ ಕ್ಯಾತ್ನಹಳ್ಳಿ ಉಪಠಾಣೆಯನ್ನು ಮೇಲ್ದರ್ಜೆಗೇರಿಸಿ ಅಂತ. ಆ ಬರೆದಾದ್ಮೇಲೆ ಅಲ್ಲಿಂದ DG ಕಚೇರಿಯಿಂದ ನಮ್ಮ ಮಂಡ್ಯ SP ಕಚೇರಿಗೆ ಬರುತ್ತೆ, ಇವರು ಉನ್ನತೀಕರಿಸಿ ಅಂತ ಬರೆದಿದ್ದಾರೆ. ಉನ್ನತೀಕರಿಸ್ಬೇಕಾದ್ರೆ ಏನು ಸೌಲಭ್ಯಗಳಿರಬೇಕು, ಆ ಸೌಲಭ್ಯಗಳೆಲ್ಲನೂ ಹೊಂದಿದದ ಅಂತ ಕೇಳಿ ಒಂದು ಪತ್ರನ ಬರೀತಾರೆ. ಇಲ್ಲಿಂದ ನಮ್ಮ ಶ್ರೀರಂಗಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಒಂದು ಪತ್ರ ಬರೀತಾರೆ, ಅದನ್ನು ವರದಿನ ಕೊಡಿ ಅಂತ. ಅವರು ವರದಿನ ಕೊಡ್ತಾರೆ. ವರದಿ ಕೊಟ್ಟಾದ ಮೇಲೆ ಈ ಮಧ್ಯದಲ್ಲಿ ಇದು ಅವ್ರಿಗೆ ಗೊತ್ತಾದ ಮೇಲೆ, ನಮ್ಮ ಮಾಜಿ ಶಾಸಕರಿಗೆ ಗೊತ್ತಾದ ಮೇಲೆ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಿಂದ ಒಂದು ಲೆಟ್ರನ್ನ 8/4/25ಕ್ಕೆ ಕಳಿಸ್ತಾರೆ. 8/5 ಕೊಟ್ಟದ್ದು ಇವ್ರಿಗೆ 16/5/25ರಲ್ಲಿ ಒಂದು ಆರ್ಡ್ರ್ ಮಾಡಿಬಿಡ್ತಾರೆ. ಏನಂತ, ಚಿನಕುರಳಿ ಪೊಲೀಸ್ ಸ್ಟೇಷನ್ನ ಉನ್ನತೀಕರಿಸಿ ಅಂತ. ಬೇರೆ ಯಾವ ಲೆಟ್ರೂ ಇಲ್ಲ, ಇದೊಂದು ಲೆಟ್ರಿಗೋಸ್ಕರ ಅದು ಬರೆದಿದ್ದಾರೆ. ಒಬ್ಬರು ಅಪರ ಕಾರ್ಯದರ್ಶಿ ಧನಂಜಯ ಅನ್ನೋದು ಅವ್ರದ್ದು ಇದೆ, ಎಂ ಧನಂಜಯ ಅಂತ. ಅವರು ಇಲ್ಲಿಗೆ ಮಂಜೂರು ಮಾಡಲಾಗಿದೆ ಅಂತ. ಆಗ ನಮ್ಮ ಶಾಸಕರು ಪುನಃ ಹೋಗಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಚೆಲುವರಾಯ ಸ್ವಾಮಿಯವ್ರ ಹತ್ರ ಒಂದು ಲೆಟ್ರ್ ಹಾಕಿಸ್ತಾರೆ. ಲೆಟ್ರ್ ಹಾಕ್ಸಿದ್ಮೇಲೆ ಅವರು ಅದನ್ನು ಕ್ಯಾನ್ಸಲ್ ಮಾಡಿ, ಏನು ಆರ್ಡ್ರ್ ಮಾಡಿದ್ರು ಅದನ್ನು ಕ್ಯಾನ್ಸಲ್ ಮಾಡಿ ಆ ಕ್ಯಾತ್ನಳ್ಳಿ ಉಪಠಾಣೆನೇ ಉನ್ನತೀಕರಿಸಿ ಅಂದ್ಬಿಟ್ಟು ಪುನಃ ಅದನ್ನು ಅದನ್ನು ತಡೆ ಹಿಡಿದು, ಏನು ಆದೇಶ ಮಾಡಿಬಿಟ್ಟಿದ್ರೋ ಅದನ್ನು ತಡೆ ಹಿಡಿದು ಇದನ್ನು ಉನ್ನತೀಕರಿಸಿ ಅಂತ ಕೊಟ್ಟು ಒಂದು ಆರ್ಡ್ರ್ ಮಾಡಿದ್ದಾರೆ. ಅದನ್ನು ಹಿಡ್ಕೊಂಡು ಇವರು ಈ ರೀತಿ ಹೇಳ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಕೆಟಿ ಗೋವಿಂದೇಗೌಡ, ಕೆಆರ್ ರವೀಂದ್ರ, ವಿಜಯಕುಮಾರ್, ಮಂಜುನಾಥ್, ಶಂಕರ್, ಆನಂದ್, ರಘು ಇದ್ದರು.